आ जरा बन जा तीव्र जब बटन नहीं आ रहा है इधर मसूद बैच ग्राहक उड़ा आगे जरा दो आगे क्या ये मसूद देख बैच ग्राहक देख आ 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 � ಮಾನ್ಯರೇ ಸಿಂಧನೂರು ನಗರದಲ್ಲಿ ಸುಮಾರು ಜಮೀದ್ ಉಲ್ಮಾ ಸಿಂಧನೂರು ವತಿಯಿಂದ ಹಾಗೂ ಖುರೇಷಿ ನೌಜಾನ್ ಒಂದು ಕಮಿಟಿ ಒಂದ ವತಿಯಿಂದ ಸಿಂಧನೂರು ನಗರದಲ್ಲಿ ಅದ್ಭುತವಾಗಿ ಸುಮಾರು ಹದಿನೇಳು ವರ್ಷಗಳಿಂದ ನಡೆಸ್ತಕ್ಕಂಥ ಒಂದು ನಿಸ್ಸಾರ್ಥ ಸೇವೆ ಇದು ಒಂದು ಯಾವುದೇ ಯಾವುದೇ ಫಲಿತಾಂಶವನ್ನು ರಾಜಕೀಯವಾಗಿ ಅಥವಾ ಇನ್ನಾವುದೇ ಬಯಸದೆ ನಿಸ್ಸಾರ್ಥವಾಗಿ ಇನ್ನೂರು ನಗರದಲ್ಲಿ ಸುಮಾರು ವರ್ಷಗಳಿಂದ ನಡೀತಕ್ಕಂಥ ಒಂದು ಸೇವೆ ಇದು ಪದ ಒಂದು ರೋಜದ ನಿಮಿತ್ತವಾಗಿ ಒಂದು ಸಹಿರಿಯ ಬೆಳಗಿನ ಜಾವದಲ್ಲಿ ನಡೀತಕ್ಕಂಥ ವಿಶೇಷ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಸುಮಾರು ಒಂದು ಎಕರೆ ಜಾಗದಲ್ಲಿ ನಡೀತಿದೆ ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ತಾವು ಸಿಂಧನೂರು ನಗರಕ್ಕೆ ಯಾವಾಗ ಆಗಮಿಸಿದರೆ ಬಂದು ಇಲ್ಲಿ ಕೂಡ ತಾವು ಕೂಡ ಬಂದಿರ್ತಕ್ಕಂಥ ಪರಸ್ಥಳದವರಿಗೆ ವಿಶೇಷವಾಗಿ ಒಂದು ವಿಶ್ ವ್ಯವಸ್ಥೆ ಇದೆ ಸೈರಿ ಅಂತ ಈ ರೋಜದ ಮಹತ್ವದ ವಿಷಯವಾಗಿ ರಂಜಾನ್ ಹಬ್ಬದ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ದಿನ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಒಂದು ನಾಯಕತ್ವ ವಹಿಸಿರ್ತಕ್ಕಂಥ ಮೊಹಮ್ಮದ್ ಖುರೇ ಮೊಹಮ್ಮದ್ ಖುರೇಶಿ ಮೊಹಮ್ಮದ್ ಖುರೇಶಿ ಅವರು ಹಾಗೂ ನವಜಾನ್ ಕಮಿಟಿ ಅವರು ಸಾರ್ವಜನಿಕವಾಗಿ ಎಲ್ಲರೂ ಒಂದು ಗೆಳೆಯರ ವತಿಯಿಂದ ಅದ್ಭುತವಾಗಿ ಸಿಂಧೂರ್ ನಗರ ನಡೆಸಿದೆ ಇದು ಒಂದು ಎಲ್ಲರೂ ಕೂಡ ತಾವು ತಾವು ಕೂಡ ಬಂದು ವೀಕ್ಷಣೆ ಮಾಡಬಹುದು ಅಂತಕ್ಕಂಥ ಒಂದು ಈ ಸಂದೇಶವನ್ನು ಸಿಂಧನೂರು ನಗರದ ಸುತ್ತಮುತ್ತ ಎಲ್ಲ ತಾಲೂಕಿನ ಇಲ್ಲಿ ಕೇಳಿಕೊಳ್ಳುತ್ತೇವೆ ಬೈಬಲ್ ಸಿಂಧನೂರು ಜಮೀದ್ ಜಮೀದೈರಿಗ ಇಂತಬಡಿ इंतज़ाम किया किया जाता है आप लोग तीस रोजों तक आके यहाँ शहरी का शहरी कर सकते हैं इस्पेशली स्टूडेंट्स जो हॉस्टल में जो लोग हैं या या है, जो ज़रूरतमंद जो, जो लोकल के जो लोग हैं आके शहरी कर सकते हैं और ये जो भी ये कैशी नौजवान कम्यूनिटी से भी पूरे साथ देते हैं हमारे शहरी का इंतज़ाम रहता अब जो ज़रूरतमंद है आप आके सलामकु मुस्तफा भाई आज शहर सुमार एक सत्रह अठारह साल से शहरी का इंतज़ाम कर रहे हैं अल्लाह ताला जो है ना इनके कमे में बरकत दे अल्लाह ताला जो है ना इनको जो है ना कामयाबी याता फरमा दे और यहाँ भी और आखिरी वक्त में भी कई वास्ते वो सब बोले तो यहाँ हर तालुके से लोग यहाँ का को मुसाफिर जो लोग आते ना हैं ना शहरी करते हमारे को बहुत खुशी होती भाई बहुत सालों से कर रहे हैं अल्लाह ताला जो है ना उनको कामयाब फरमाए और दूसरी बात क्या साहब बोले तो पहले छोटे से स्टार्ट करे आज माशाल्लाह पुराने बस्टर में पहले कर ले करते आज माशाल्लाह बहुत तो बड़े पैमाने पर शहरी का इंतज़ाम है आप जो भी ज़रूरतमंद लोग हैं यहाँ आपको शहरी का इंतज़ाम कर सकते हैं अस्सलाम वालेकुम